Hi all, welcome to Chaitra Kannada vlogs. Friends, ಇವತ್ತು ನೈಟ್ ಒಂದು 9 ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಚಾರ್ವಿಕ್ನ ಕರ್ಕೊಂಡು, ನಾನು, ಖುಷ್ಬು, ಚಾರು ಎಲ್ಲ. ಫುಲ್ಲು ಕಾಫ್ ಜಾಸ್ತಿನೇ ಆಗೋಯ್ತು ಅವನಿಗೆ. ಅವನ ಇದು ಮಾಡೋದಿದೆ, ಕಾಫ್ ಕೆಮ್ಮಿ ಕೆಮ್ಮಿ ಹೊಟ್ಟೆಲ್ಲ ನೋವು ಬರೆಸ್ಕೊಂಡು ತಲೆಲ್ಲ ನೋವು ಬರೋದು ಅವನಿಗೆ. ಸೊ ಬೇಡ, ಕರ್ಕೊಂಡು ಹೊರಟೋಗೋಣ, 2 ಡೇಸ್ ನೋಡೋಣ ಇನ್ನೊಂದು ಡೇ ಅಂತ ಅಂದ್ಕೊಂಡ್ವಿ ಅದು. ಬಟ್ ಅವ್ನು ಯಾಕೋ ಸೈಲೆಂಟ್ ಆಗಿಬಿಟ್ಟ ಬೇರೆ. ಸರಿ ಅಂತ ಅಂದ್ಬಿಟ್ಟು ಒಬ್ಬರು ಡಾಕ್ಟ್ರು ಸಿಕ್ಕಿದ್ರು, ಹಾಗೆ ನೋಡಿದ್ವಿ. ಸ್ವಲ್ಪ ಎಮರ್ಜೆನ್ಸಿಗೆ ಸ್ಯಾಚುರೇಷನ್ ಎಲ್ಲ ಟೆಸ್ಟ್ ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಸ್ಯಾಚುರೇಷನ್ ಟೆಸ್ಟ್ ಮಾಡೋಕ್ಕೆ ಹೋದರೆ ಅಲ್ಲಿ ಫುಲ್ಲು ಲೋ ಇದೆ, 85, 86, 88 ಹಂಗೆ ಬರ್ತಾಯಿದೆ. 95, 94 ಆದರೂ ಬರಬೇಕು ಅಟ್ಲೀಸ್ಟು, ಒಂದಷ್ಟು ಬರ್ತಾಯಿಲ್ಲ. ಬಟ್ ಈ ಬೊಂಬೆಗಳು ನೋಡಿದ್ರೆ ಸ್ವಲ್ಪ ಆ್ಯಕ್ಟಿವ್ ಇರ್ತಾನೆ, ಆಮೇಲೆ ಸ್ವಲ್ಪ ಡಲ್ ಆಗ್ತಿದ್ದಾನೆ. ಆಮೇಲೆ ಡಾಕ್ಟರ್ ಅಂದರು ಸ್ಯಾಚುರೇಷನ್ 94 ಆದರೂ ಇರಬೇಕು, ಇಲ್ಲಾಂದರೆ BP low, ಸುಸ್ತಾಗಿ ಹೋಗ್ತಾನೆ, ನೀವು ಮನೆಗೆ ಹೋಗಬೇಡಿ, ಇಲ್ಲ ಅಡ್ಮಿಟ್ ಮಾಡಿ ಅಂತ ಅಂದರು. ನಾವು ಇನ್ನೇನು ಡಾಕ್ಟ್ರ್ ಹೇಳ್ದಂಗೆ ಕೇಳಬೇಕಲ್ಲ, ಅವರು ಫುಲ್ ಸುಸ್ತಾಗ್ತಾನೆ, ಹಂಗಾಗ್ತಾನೆ ಹಿಂಗಾಗ್ತಾನೆ ಅಂತ ಎಲ್ಲ ಹೇಳಿ ನಮಗೂ ಸ್ವಲ್ಪ ಗಾಬರಿ ಆಯಿತು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅಡ್ಮಿಟ್ ಮಾಡಿದ್ವಿ. ಆಕ್ಸಿಜನ್ ಹಾಕಬೇಕು ಅವನಿಗೆ ಅಂತ ಅಂದ್ಬಿಟ್ಟು. ಸೊ ಕ್ಯಾಥೆಟರ್ ಎಲ್ಲ ಹಾಕಿ ಹಾಗೆ ಬ್ಲಡ್ಡೆಲ್ಲ ಸ್ವಲ್ಪ ತೊಗೊಂಡು CRP ಅದೆಲ್ಲ CBC ಎಲ್ಲ ರೊಟೀನ್ ಮಾಡ್ತಾರಲ್ಲ, ಅದನ್ನೆಲ್ಲ ತೊಗೊಂಡ್ರು. ಪಾಪ ಎಷ್ಟತ್ತ ನನ್ನ ಮಗ ಅನಿಸ್ತು. ಈಗ ಒಂಚೂರು ನಿದ್ದೆ ಇದರಲ್ಲಿ ಸ್ವಲ್ಪ ಆಕ್ಸಿಜನ್ ಹಾಕಿಸ್ಕೊಂಡು ಮಲಗಿದ್ದಾನೆ ಅಷ್ಟೇ ಫುಲ್ಲು. ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಕಿಸ್ಕೊಳ್ಳೋಣ, ಆಮೇಲೆ ಕೆಮ್ಮಿಗೆ ಎದ್ಬಿಡೋಣ, ಆಮೇಲೆ ಫುಲ್ ಕಿತ್ತಾಕ್ಬಿಡೋಣ ಆಕ್ಸಿಜನ್, ಹಾಕಿಸ್ಕೊತಾನೇ ಇರಲಿಲ್ಲ. ಆಮೇಲೆ ಕೈಗೆ ಹಾಕಿರೋದು ಅಷ್ಟೇ, ಫುಲ್ಲು ಕಿತ್ತಾಕಿ ಇದು ಮಾಡೋನು ಏನೋ ಹಾಕ್ಬಿಟ್ಟಿದ್ದಾರೆ, ಏನೋ ಮಾಡಿಬಿಡ್ತಾರೆ. ನರ್ಸ್ಗಳು ಕಂಡ್ರೆ ಫುಲ್ ಅಳೋನು. ಅದಾದಮೇಲೆ ನೈಟೆಲ್ಲ ಫುಲ್ ಇದೇ ಥರನೇ ಆಯಿತು. ಅವ್ನ ಪಕ್ಕನೇ ಮಲಗಿದ್ದೆ. ಮಾರ್ನಿಂಗ್ ಅವರಪ್ಪ ಬಂದರು, ಒಂದು ಸ್ವಲ್ಪ ಚೇತರಿಸ್ಕೊಂಡ ಒಂಥರ. ಅವರಪ್ಪ ಬಂದರೆ ಅವನಿಗೆ ತುಂಬ ಖುಷಿ ಆಗುತ್ತೆ. ಸ್ವಲ್ಪ ಮೊಬೈಲ್ ಕೊಟ್ಟಿದ್ರು, ಇನ್ನೇನು ಮಾಡ್ತಾರೆ ಈ ಥರ ಎಲ್ಲ ಆಗಿದಲ್ಲ, ಅವ್ನು ಅಳ್ಸೋದು ಬೇಡ ಅಂತ ಅಂದ್ಬಿಟ್ಟು, ಅವ್ನು ಆರಾಮಾಗಿರಲಿ, ಅವನು ಏನು ನೋಡ್ತಾನೋ ಖುಷಿಯಾಗಿರಲಿ ಅಂತ ಅಂದ್ಬಿಟ್ಟು ಅವರಪ್ಪ ಅದೇ ಅವನು ಶಾರ್ಟ್ಸ್ ಎಲ್ಲ ಸ್ವಲ್ಪ ನೋಡ್ತಾನೆ, ಯಾವ್ದಾದ್ರು ಬೊಂಬೆಗಳ್ದಾಗಿರಲಿ ಏನಾದರೂ ಆಗಲಿ ಅವ್ನಿಗೆ ಇಷ್ಟ ಆಗುವಂಥದ್ದು ಅವ್ನು ಹಾಕ್ಕೊಂಡು ನೋಡ್ತಿರ್ತಾನೆ. ಆಮೇಲೆ ಒಂದೊಂದು ಸತಿ ಇದು ಕಿತ್ತಾಕಕ್ಕೂ ಟ್ರೈ ಮಾಡ್ತಾನೆ. ನಮಗಂತೂ ಫುಲ್ಲು ಕೆಮ್ತಾ ಇದ್ದ ಅಂತ ಅಂದ್ಬಿಟ್ಟು ನಾನು ಖುಷ್ಬು ಎಲ್ಲ ಎದ್ದೇ ಇದ್ವಿ. ಖುಷ್ಬು ಹತ್ರ ಅವ್ನು ಹೋಗ್ತಾನೆ ಇರಲಿಲ್ಲ, ಅಮ್ಮನೇ ಬೇಕು ಅಂತ ಅಂದ್ಬಿಟ್ಟು ನಾನೇ ಫುಲ್ ಎತ್ಕೊಂಡಿದ್ದಾಯಿತು. ಸ್ವಲ್ಪ ಪಾಪ ಅವಳು ಎತ್ಕೊಳ್ಳೋಕೆ ಹೋದರೆ ಇಲ್ಲ ನಾನು ಬರಲ್ಲ ಅಂತ ಹಠ ಮಾಡೋನು. ನಾವಿದ್ದಿದ್ದು ಮಲ್ಟಿ ಶೇರಿಂಗ್ ರೂಮಲ್ಲಿ ನೋಡ್ಬೋದು. ಒಂದು ಶೇರಿಂಗ್ ಇದ್ರಲ್ಲಿ ಮಲ್ಟಿ ಶೇರಿಂಗ್ ಆದ್ರೂ ಕಾಸ್ಟ್ಲಿನೇ ಇತ್ತು. ಅದಾದಮೇಲೆ ಈವ್ನಿಂಗು ಅಪ್ಪ ಅಮ್ಮ ಬಂದಿದ್ದರು. ಅಪ್ಪ ನೋಡ್ಕೊಂಡು ಹೋದರು. ಅಮ್ಮ ತಿರ್ಗಾ ಮನೆಗೆ ಹೋಗಿ ಹಾಲು ತೊಗೊಂಬರ್ತೀನಿ ಅಂತ ಮನೆಗೆ ಹೋಗಿ ಹಾಲು ಕಾಯಿಸ್ಕೊಂಡು ತೊಗೊಂಬಂದಿದ್ದಾರೆ. ಒಂದು ಸ್ವಲ್ಪ ಹಠ ಮಾಡ್ತಿದ್ದಾನೆ, ಇಂಜೆಕ್ಷನು ನೋಡಿ ಹಾಕಿಸ್ಕೊಳ್ಳಿಲ್ಲ ಆ್ಯಂಟಿಬಯೋಟಿಕ್.
ಆಚೆ ಹೋಗಬೇಕು ಅಂತ ಅವರಪ್ಪನ ಕರ್ಕೊಂಡು ಆಚೆ ಹೋಗಿದ್ದಾನೆ. ಅಷ್ಟರಲ್ಲಿ ಹಾಲು ಆರಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮಮ್ಮ ಮಾಡ್ತಾಯಿದ್ರು. ತುಂಬಾ ಹಠ ಮಾಡ್ತಾನೆ ಪಾಪ. ಅವ್ರು ಏನು ಟ್ರೀಟ್ಮೆಂಟ್ ಕೊಟ್ಟರು ನೀನು ಮಾಡಿಸ್ಕೊಳ್ಳೋದೇ ಇಲ್ಲ. ಆಮೇಲೆ ಸ್ಯಾಚುರೇಷನ್ ಟೆಸ್ಟ್ ಮಾಡೋಣ ಅಂತ ಅಂದ್ರೂ ಕೂಡ ಅವನು ಅದು ಕೈಗೆ ಹಾಕಿಸ್ಕೊಳ್ಳಲ್ಲ. ಅದೇನೂ ಆಗಲ್ಲ, ಲೈಟ್ ಬರುತ್ತೆ ಅಷ್ಟೇ ಕಣೋ ಅಂತಂದರೆ ಅವ್ನು ಏನೋ ಚುಚ್ಬಿಡ್ತಾರೆ ನನಗೆ. ಕ್ಯಾಥೆಟರ್ ಹಾಕ್ಬೇಕಾದ್ರೆ ಅವರು ತುಂಬ ಇದು ಮಾಡಿದ್ದಾರೆ. ಸೊ ಹಾಗಾಗಿ ಆ ಗಾಬರಿಗೆ ಅವನು ಭಯ ಪಡ್ತಾನೆ. ಆ ಡ್ರೆಸ್ ಹಾಕೊಂಬರೋರೆಲ್ಲರನ್ನೂ ಸಿಸ್ಟರ್ಸ್ಗಳು ನೋಡಿದ್ರೆ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಫುಲ್ ಒದ್ದಾಡೋದು, ಆ ಥರದ್ದೆಲ್ಲ ಮಾಡ್ತಾನೆ. ಸೊ ಡೇ 2 ಈ ಥರ ಹೋಯಿತು ಹೀಗೆ. ಸೊ ಡೇ 3 I hope ಎಲ್ಲ ಚೆನ್ನಾಗಾಗಲಿ, ಯಾವಾಗಲಾದರೂ ಕಳಿಸ್ಲಿ ಮನೆಗೆ ಇವನು. ಯಾಕೆಂದರೆ ಆಕ್ಸಿಜನು ಹಾಕ್ಕೊತಿಲ್ಲ. ಹಾಗೆ ಮನೆಗೆ ಹೋಗಿ ನಾನು ತಿಂಡಿ ತಗೊಂಡು ಹಾಗೆ ಬಂದೆ. ರಾಘುಗೂ ಮತ್ತು ಪಾಪುಗೂ ಒಂದು ಚಪಾತಿ ಆದರೂ ತಿಂತಾನ ನೋಡೋಣ ಅಂತ ಅಂದ್ಬಿಟ್ಟು ನಾನು ಬಂದಮೇಲೆ ಅಷ್ಟರಲ್ಲಿ ಡಾಕ್ಟ್ರು ಬಂದು ಹೋಗಿದ್ರಂತೆ. ಡಿಸ್ಚಾರ್ಜ್ ಮಾಡೋಣ, ಇವನು ಎಲ್ಲೂ ಆಕ್ಸಿಜನ್ ಹಾಕಿಸ್ಕೊಳ್ಳಲ್ಲ, ಸುಮ್ಮನೆ ವೇಸ್ಟಾಗಿ ಇಲ್ಲಿ ಕಟ್ಟಬೇಕಾಗತ್ತೆ, ಮನೆಗೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು, ಆಕ್ಸಿಜನ್ ಹಾಕಿಸ್ಕೊಳ್ಳೋ ಬೇಕಾದ್ರೆ ಮನೆಗೆ ಹೋಮ್ ಆಕ್ಸಿಜನ್ ಬರುತ್ತೆ ಅಂತ ಅಂದ್ಬಿಟ್ಟು ಅಂದರು. ಸರಿ ನೋಡೋಣ, ಹೋಮ್ ಆಕ್ಸಿಜನ್ ಎಲ್ಲ ಬೇಡ ಅಂತ ನಾವು ಅಂದ್ಕೊಂಡ್ವಿ. ಅಟ್ಲೀಸ್ಟ್ ಅಲ್ಲಿ ಪಲ್ಸ್ ರೇಟ್ ನೋಡೋಣ ಒಂದು ಸತಿ, ಆ ಸ್ಯಾಚುರೇಷನ್ ರೇಟು ದೇವ್ರ ದಯೆ 97 ಬಂತು. ಸೊ ನಮಗಂತೂ ತುಂಬ ಖುಷಿ ಆಯಿತು, ಸದ್ಯ ಆಕ್ಸಿಜನ್ ಲೆವೆಲ್ ಕರೆಕ್ಟಾಗಿದೆಯಲ್ಲ ಅಂತ. ಆಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ನಾನು ಡಿಸ್ಚಾರ್ಜ್ ಮಾಡಿದ ಖುಷಿಗೆ ನಮ್ಮ ಚಾರು ಫುಲ್ಲು ಅವನೇ ಫೈಲ್ ಎತ್ಕೊಂಡು ನಡಿಮಮ್ಮ ಹೋಗೋಣ ಅಂತ ಕೈ ಹಿಡ್ಕೊಂಡೆಲ್ಲ ಬಂದ. ನೋಡಿ ತುಂಬಾ ಖುಷಿ ಆಯಿತು, ಬೇಗ ಹುಷಾರ. ಸೊ ಅವ್ನು ಖುಷಿಯಾಗಿದ್ದಿದ್ದು ನೋಡಿ ನಮಗೂ ಸ್ವಲ್ಪ ಖುಷಿ ಬಂತು, ಹಾಗೆ ಧೈರ್ಯನೂ ಕೂಡ ಬಂತು. ಸರಿ ಅಂತ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಸೊ ಕಾರ್ ಅವರಪ್ಪ ಬರ್ತಾರೆ ಅಂತ ಅಂದ್ಕೊಂಡಿದ್ರು, ಅವರಪ್ಪನ ಕೆಲಸಕ್ಕೆ ಕಳಿಸಿದ್ವಿ, ಇನ್ನೇನು ನಾವೇ ಬರ್ತೀವಿ ಅಂತ ಅಂದ್ಬಿಟ್ಟು ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ಒಂದು ಎಮರ್ಜೆನ್ಸಿ ಮಿನಿ ವ್ಲಾಗ್ ಅಂತ. Thank you. ಆದರೆ 2 ದಿವಸದ ಹಾಸ್ಪಿಟಲ್ ಬಿಲ್ ನೋಡಿ ನಮಗೆ ಶಾಕ್ ಆಗೋಯಿತು. ಆಕ್ಸಿಜನ್ ಎಷ್ಟು ತೊಗೊತಾರೆ, ಅವ್ನು ಏನೂ ಹಾಕಿಸ್ಕೊಳ್ಳಿಲ್ಲ ಅಂದ್ರೂ ಇಷ್ಟೊಂದು ಬಿಲ್ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು 50,000 ಆಗಿತ್ತು. ನಮಗಂತೂ ಫುಲ್ ಶಾಕೇ ಆಗೋಯಿತು, ಅಯ್ಯಪ್ಪ 2 ದಿವಸಕ್ಕೆ ಇಷ್ಟು ಆಗೋಯ್ತಾ ಅಂತ ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ, ಜೀವನೇ ಮುಖ್ಯ ಅಂತ ಅಂದ್ಬಿಟ್ಟು ಕಟ್ಬಿಟ್ಟು ಬರಲೇಬೇಕು.